ಗಣೇಶ್ ನಮಸ್ಕಾರ.
ನಮಸ್ತೆ.
ಗಣೇಶ್ ಅವ್ರು, ಇದು ಎಷ್ಟು ಜಾಗ ಐತಿ, ಎಷ್ಟು ಜಾಗದಲ್ಲಿ ಮಾಡಿದ್ದೀರಾ?
ಇದು ನಾನು ಮಾಡಿದ್ದು 40 40ರಲ್ಲಿ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಒಂದು 20 ಬೈ 40 ಗೋಡೌನ್ ಮಾಡಿದ್ದೀನಿ.
ಹಾಂ ಹಾಂ, ಅದೇ ಇದೇನು ಕೆಳಗಡೆ ಏನೋ ಮೆಶ್ ಥರ ಇದೆಯಲ್ಲ, ಇದು ಎಷ್ಟು ವರ್ಷ ಏನು?
ಇದು ಕೆಳಗಡೆ ಇರೋದು ಇದು ಮ್ಯಾಟು, ಇದು 10 ವರ್ಷ ಗ್ಯಾರಂಟಿ ಇದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕಟ್ಟಿಗೆ ಆದರೆ ಜಲ್ದಿ ಇದು ಹಿಕ್ಕೆ ಉಚ್ಚೆ ಇದರಿಂದ ಜಲ್ದಿ ಕೊಳ್ತೋಗುತ್ತೆ ಅಂತೇಳಿ ಇದನ್ನು ಹಾಕಿದ್ವಿ.
ಓಕೆ, ಇದು ಎಷ್ಟು ಕುರಿ ಹಿಡಿತಾವೆ ನಿಮ್ಗೆ ಇದರಲ್ಲಿ?
ಇದು ಆಡುಗಳು ಹಾಕಿದಲ್ಲಿ ಒಂದು 60 ಆಡ ಹಿಡಿಯುತ್ತೆ.
ಹಾಂ,
ಇಲ್ಲ ಬಂಡೂರು ಮರಿ, ಕೆಂಗುರಿ ಇವೆಲ್ಲ ಹಾಕಿದರೆ ಒಂದು 300 ಮರಿಗೆ ತನಕ ಹಿಡಿಯುತ್ತೆ.
ಓಕೆ, ಮರಿಗಳು ಇದು ಕುರಿದಷ್ಟೇ ಇದು ಮಾಡಿದ್ದೀರಾ, ಮತ್ತೆ ಏನಾದರೂ ಇದ್ರ ಜೊತೆ ಏನಿದೆಯಾ?
ಏನಿಲ್ಲ, ನಾವು ಇದನ್ನು ಕುರಿದಷ್ಟೇ ಮಾಡಿದ್ದೀವಿ.
ಓಕೆ ಓಕೆ, ಖರ್ಚಾಗಿರ್ಬೋದು.
ಇದಕ್ಕೆ ಒಂದು 12 ಲಕ್ಷದವರೆಗೆ ಬಂದಿದೆ ನಮ್ಗೆ ಗೋಡೌನು, ಇದು ಕುರಿ ಶೆಡ್ಡು ಎಲ್ಲ ಹಿಡಿದು.
ಓಕೆ ಸರ್, ಇದೇನು ಸೈಡಲ್ಲಿ ಏನೋ ಇದ್ರ ಥರ ಮಾಡಿದ್ರೆ ಸಡ್ನೆಟ್ ಅಂತ ಏನು, ಯಾವ ಇದಕ್ಕೋಸ್ಕರ ಮಾಡಿದ್ದು ಇದನ್ನ?
ಇದು ಆಡುಗಳಿಗೆ ಈಗ ಹವಾ ಈ ಥಂಡಿ ದಿನಕ್ಕೆ ಮತ್ತು ಬೇಸಿಗೆ ಕಾಲಕ್ಕೆ ಇದು ಕ್ಲೈಮೇಟ್ ಕಂಟ್ರೋಲ್ ಆಗೋಲ್ಲ ಅಂಥೇಳಿ ಇದನ್ನು ಮಾಡಿದ್ದು.
ಹಾಂ ಹಾಂ
ನಾವು ಪೈಲು ಪೂರಾ ಪ್ಯಾಕ್ ಮಾಡಿದ್ವಿ, ಅವು ಆಗ್ತಿತ್ತು.
ಹಾಂ ಹ್ಞೂ
ಅದಕ್ಕೆ ಇದನ್ನು ರೋಲ್ ಸಿಸ್ಟಮ್ ಮಾಡಿ ಹಿಂಗೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಏನೋ ಬೇಕಾದರೆ ಪಟ್ ಜಸ್ಟ್ ಹಾಗೆ 5 ಸೆಕೆಂಡಲ್ಲಿ ಬಿಡ್ತೀವಿ, ಬೇಡಪ್ಪ ಅಂದರೆ ಎತ್ತೀವಿ.
ಹ್ಞೂ. ಓಕೆ, ಇದು ಯಾರು ನಿಮಗೆ ಅಂದರೆ ನೀರಿಂದೆಲ್ಲ ಹೆಂಗೆ ನೀವು ಇದಕ್ಕೆ ಆಟೋಮೆಟಿಕ್ ಮಾಡಿದ್ದೀರಾ, ಯಾವ ಥರ ಇದು?
ಇಲ್ಲ, ಆಟೋಮೆಟಿಕ್ ಮಾಡಿದ್ದೀವಿ. ಬಟ್ ಇವು ಆಡುಗಳಿಗೆ ಇವು ಸ್ವಲ್ಪ ಅಗ್ರೆಸಿವ್ ಜಾಸ್ತಿ.
ಹ್ಞೂ.
ಇವನ್ನ ಕುಣಿಕೆ ಬಿಚ್ಚಿ ಬಿಟ್ಟರೆ ಒಂದಕ್ಕೊಂದು ಗುದ್ದಾಡತ್ತಂತೇಳಿ ಕೈಯಲ್ಲೇ ಕುಡಿಸ್ತೀವಿ ನಾವು.
ಓಕೆ ಓಕೆ. ಎಷ್ಟು ಅಂದರೆ ಈಗ ಎಷ್ಟು ಅಂದರೆ ಹೊರಗಡೆ ಏನಾದರೂ ತಿರ್ಗಾಡಕ್ಕೆ ಬಿಡ್ತೀರಾ ನೀವು, ಇಲ್ಲೇ ಇದು ಬಿಡ್ತೀರಾ ಅದನ್ನು?
ಹಾಂ, ಬೆಳಿಗ್ಗೆ ಒಂದು 7 o'clockಗೆ ಬಿಟ್ಟರೆ ಒಂದು 10 ಗಂಟೆಗೆ ಒಳಗಡೆ ಹಾಕ್ತೀವಿ.
ಡೈಲಿ ಅದೇ ಥರನಾ?
ಹಾಂ, ಡೈಲಿ ಆಟು.
ಓಕೆ ಓಕೆ. ಇದು ನಿಮಗೆ ಹೆಂಗೆ ಅನಿಸುತ್ತೆ ಈಗ ಕುರಿ ಮಾಡಿರೋದು, ಯಾವ ಇದ್ರ ಮೇಲೆ ನೀವು ಮಾಡಿದ್ದು?
ಏನಿಲ್ಲ, ಮಾಡಿದರೆ ಚೆನ್ನಾಗಿದೆ.
ಹಾಂ.
ಬಟ್ ಇದರಲ್ಲಿ ಶ್ರಮ ಪಡಬೇಕು.
ಹ್ಞೂ
ಮಾಡಿದ್ದೀನಿ ಅಂತೇಳಿ ನಾವು ತಿರುಗಾಡಿದರೆ, ನೆಗ್ಲಿಜೆನ್ಸಿ ಮಾಡಿದರೆ ಮಾಡಿದ್ದು ವೇಸ್ಟು.
ಹ್ಞೂ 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 ಹ್ಞೂ.
ಮುಂದೆ ಎಲ್ಲ ಹಾಕಿದ ಬಂಡವಾಳನ ಸನೇ ಕಳ್ಕೊಬೇಕಾಗುತ್ತೆ.
ಓಕೆ ಓಕೆ. ಅಂದರೆ ಏನು ನೀವು ಯಾವ ಇದ್ರ ಮೇಲೆ ಇದನ್ನ ಮಾಡಕ್ಕೆ ಬಂದಿದ್ದ, ನಿಮ್ಮದೇ ಸ್ವಂತ ಆಗಲಿ ಅಂತ ಬಂದಿದ್ದ ಹೆಂಗೆ?
ಇಲ್ಲ, ನಾನು ಏನು ಸ್ವಂತ ಅಂತೇಳಿಲ್ಲ. ನಾನು ಬೇರೆ ಬೇರೆ ಕಡೆ ಕೆಲಸಕ್ಕೆಲ್ಲ ಹೋಗ್ಬೇಕಂತೇಳಿ ವಿಚಾರ ಮಾಡಿದ್ದೆ. ಇಷ್ಟು ಜಮೀನಿತ್ತು ನಂದು, ಬೇರೆದವ್ರ ಕೈಲಿ ಯಾಕೆ ಹೋಗಬೇಕು ಅಂತೇಳಿ ನಾನೇ ಸ್ವತಃ ಮಾಡಿದರೆ ನನಗೂ ಸ್ವಲ್ಪ ಕೃಷಿ ಬಗ್ಗೆ, ನಮ್ಮದು ತಳದಿಂದ ಕೃಷಿ ಫ್ಯಾಮ್ಲಿ, ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇರೋದ್ರಿಂದ ಮಾಡಿದ್ದೀನಿ ನಾನು.
ಹ್ಞೂ. ಓಕೆ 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 ಗಣೇಶ್, ಆದರೆ ಏನೋ ಸಬ್ಸಿಡಿ ಏನಾದ್ರು ತೊಗೊಂಡ್ರಾ ಗೌರ್ಮೆಂಟಿಂದ?
ಏನಿಲ್ಲ, ನಮ್ಮ ವೈಯಕ್ತಿಕವಾಗಿ ನಾವು ಮಾಡಿದ್ವಿ.
ಓಕೆ ಓಕೆ. ಅದೇ ನಾವು ನೋಡಿದ್ವಿ ಕೆಳಗಡೆ ಕೋಳಿ ಇದ್ದೀರ ಅನ್ಸುತ್ತೆ. ಇದು ಕೋಳಿದು ಅದು ಯಾವ ಥರ ನೀವು ಅದನ್ನ ಹೆಂಗೆ ಇದು ಮಾಡಿದ್ರಿ?
ಅಂದರೆ ಇದು ಆಡು ಪಿಕ್ಕಿ ಎಲ್ಲ ಹಾಕುತ್ತಲ್ಲ, ಅದನ್ನು ಕೆಳಗಡೆ ರೋಗ ರುಜಿನ, ಇದು ಉಚ್ಚೆ ಎಲ್ಲದರಿಂದ ರೋಗ ರುಜಿನ ಏನೂ ಬರೋಲ್ಲ ಕೋಳಿಗಳಿದ್ರೆ.
ಹ್ಞೂ. ಹಾಂ.
ಇದು ಸಿಗಣೆ ಏನೂ ಉಟ್ಕೊಳ್ಳಲ್ಲ ಕೋಳಿಗಳಿದ್ರೆ ಅಂತ ಆ ಕಾರಣಕ್ಕಾಗಿ ಕೆಳಗಡೆ ಕೋಳಿಗಳನ್ನು ಮಾಡಿದ್ದೀವಿ.
ಓಕೆ ಓಕೆ ಓಕೆ. ಅಂದರೆ ಏನು ನೀವು ನಿಮಗೆ ಬಿಜಾಪುರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮಗೆ ಇದಕ್ಕೆ ಫಾರ್ಮ್ಗೆ?
ಇದು ಬಿಜಾಪುರಿಂದ ಮೇನ್ ಸೆಂಟ್ರ್ ಬಸ್ ಸ್ಟ್ಯಾಂಡ್ದಿಂದ ಒಂದು 3.5 ಕಿಲೋಮೀಟ್ರ್ ಆಗುತ್ತೆ.
ಓಕೆ ಓಕೆ. ನಿಮಗೆ ಇದು ಟೋಲ್ ನಾಕ ಆದಮೇಲೆ ಇರೋದಾ?
ಹಾಂ, ಟೋಲ್ ನಾಕ ಆದ್ಮೇಲೆ.
ಗಣೇಶ್ ಸರ್, ಅದೇ ನೀವು ಯಾವಾಗಿಂದ ಶುರು ಮಾಡಿದ್ದೀದನ್ನ?
ಇದು ನಾವು ಇವಾಗ ಒಂದು 3.5 ಮಂತ್ ಆಯಿತು ಸ್ಟಾರ್ಟ್ ಮಾಡಿ.
ಓಕೆ,
ಈಗ ಸದ್ಯಕ್ಕೆ ನಮ್ಮ ಹತ್ರ ಒಂದು 20-25 ಮರಿಗಳು ರೆಡಿ ಇದ್ದಾವೆ.
20-25 ಮರಿ.
ಹಾಂ,
ಓಕೆ, ಯಾವುದಾದ್ರೂ ಏನಾದರೂ ಮಾರ್ಕೆಟಿಗೆ ಕಳಿಸಿದ್ರಾ ಏನಾದರೂ?
ಇನ್ನೂ ಕಳಿಸಿಲ್ಲ. ಒಂದು 6 ಮಂತ್ ಆದಮೇಲೆ ಕಳಿಸ್ಬೇಕಂತೇಳಿ ಬಿಟ್ಟಿದ್ದೀವಿ.
ಓಕೆ, ಮಾರ್ಕೆಟಿಂಗ್ ಯಾವ ಥರ ನಿಮಗೆ ಅವರೇ ಬಂದು ತೊಗೊಂಡು ಹೋಗ್ತಾರಾ, ನೀವೇ ಹೋಗ್ತೀರಾ?
ಇಲ್ಲ, ಇಲ್ಲಿ ಮಾರ್ಕೆಟಲ್ಲಿ ಇಲ್ಲಿ ಮಟನ್ ಶಾಪ್ದವರು ಇಲ್ಲೇ ಬಂದು ಒಯ್ತಾರೆ ನಮ್ಗೆ.